ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಮನು ದುರ್ಯೋಧನನ ತಮ್ಮಂದಿರಲ್ಲಿ ಮತ್ತೆ ಕೆಲವರನ್ನು ಕೊಂದುದು ಎಂಬ ತೊಂಬತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧೃತರಾಷ್ಟ್ರ ಮಹಾರಾಜ, ತನ್ನ ಮಗನಾದ ಇರಾವಂತನ ವಧವನ್ನು ಕೇಳಿ ಅರ್ಜುನನಿಗೆ ಮಹತ್ತಾದ ವ್ಯಸನವಾಯಿತು. ಹಾವಿನಂತೆ ದೀರ್ಘವಾಗಿ ನಿಟ್ಟುಸಿರನ್ನು ಬಿಡುತ್ತಾ ಸಾರಥಿಯಾದ ಕೃಷ್ಣನನ್ನು ನೋಡಿ, ವಾಸುದೇವ, ಈ ಯುದ್ಧದಲ್ಲಿ ಪಾಂಡವ ಕೌರವರಿಬ್ಬರಿಗೂ ಭಯಂಕರವಾದ ಮಹಾಕ್ಷಯ ಉಂಟಾಗುವುದೆಂದು ಧೀಮಂತನು ಪ್ರಾಜ್ಞನು ಆದ ವಿದುರನು ಮೊದಲೇ ಚೆನ್ನಾಗಿ ತಿಳಿದಿದ್ದನು. ಇದಕ್ಕಾಗಿಯೇ ಧೃತರಾಷ್ಟ್ರನಿಗೆ ಈ ಕಲಹವನ್ನು ತಪ್ಪಿಸಬೇಕೆಂದು ಎಷ್ಟೋ ಬುದ್ಧಿವಾದಗಳನ್ನು ಹೇಳಿದನು. ಆದರೂ ಧೃತರಾಷ್ಟ್ರನು ಕೇಳದೆ ಹೋದನು. ಕೌರವರು ನಮ್ಮಲ್ಲಿ ಅನೇಕ ವೀರರನ್ನು ಕೊಂದರು, ನಾವು ಅವರಲ್ಲಿ ಅನೇಕರನ್ನು ಕೊಂದೆವು. ಕೃಷ್ಣ, ಹಣದಾಸೆಗಾಗಿ ನಾವು ಎಂತಹ ನೀಚ ಕಾರ್ಯವನ್ನು ಮಾಡುತ್ತಿರುವೆವು ನೋಡು. ಹಣವನ್ನು ಸುಡಬೇಕು. ಹಣಕ್ಕಾಗಿಯೇ ಅಲ್ಲವೇ ನಮ್ಮ ಒಡಹುಟ್ಟಿದವರನ್ನೆಲ್ಲ ನಾವು ಕೊಲ್ಲಬೇಕಾಗಿದೆ. ಈ ಜ್ಞಾತಿಗಳನ್ನು ಕೊಂದು ಐಶ್ವರ್ಯವಂತರಾಗಿ ಬಾಳುವುದಕ್ಕಿಂತ ಹಣವಿಲ್ಲದೆ ಸಾಯುವುದೇ ಮೇಲು. ಇಲ್ಲಿ ಬಂದು ಕೂಡಿರುವ ಬಂಧುಗಳನ್ನೆಲ್ಲ ಕೊಂದು ಅದರಿಂದ ನಾವು ಪಡೆಯುವ ಭಾಗ್ಯವೇನಿದೆ? ಆ ದುರ್ಯೋಧನನ ದೋಷದಿಂದಲೂ ಶಕುನಿಯ ಮೋಸದಿಂದಲೂ ಕರ್ಣನ ದುರ್ಮಂತ್ರದಿಂದಲೂ ಇಷ್ಟು ಮಂದಿ ಕ್ಷತ್ರಿಯರು ಸಾಯುತ್ತಿರುವರು. ಓ ಮಧುಸೂದನ, ಹಿಂದೆ ನಮ್ಮಣ್ಣನಾದ ಧರ್ಮರಾಜನು ಅರ್ಧರಾಜ್ಯವನ್ನಾಗಲಿ ಕೊನೆಗೆ ಐದು ಗ್ರಾಮಗಳನ್ನಾಗಲಿ ಕೊಟ್ಟರೂ ತಮಗೆ ತೃಪ್ತಿ ಎಂದು ದುರ್ಯೋಧನನಲ್ಲಿ ಯಾಚನೆ ಮಾಡಿ ಹೇಳಿ ಕಳುಹಿಸಿದುದು ಒಳ್ಳೆಯದೆಂದೇ ಈಗ ನನಗೆ ತೋರುತ್ತಿದೆ. ದುರ್ಬುದ್ಧಿಯುಳ್ಳ ಆ ದುರ್ಯೋಧನನಾದರೂ ಅದಕ್ಕೂ ಸಮ್ಮತಿಸಲಿಲ್ಲ. ಅವನು ಅದಕ್ಕೆ ಸಮ್ಮತಿಸಿದ್ದರೆ ಈ ಯುದ್ಧಕ್ಕೆ ಅವಕಾಶವಿರಲಿಲ್ಲ. ಈಗ ಅನೇಕ ವೀರ ಕ್ಷತ್ರಿಯರು ರಣರಂಗದಲ್ಲಿ ಸತ್ತು ಮಲಗಿರುವುದನ್ನು ನೋಡಿ ಈ ನನ್ನ ಜನ್ಮವೇ ನನಗೆ ಕೇವಲ ಹೀನವಾಗಿ ತೋರುತ್ತಿದೆ. ಈ ಈ ನಮ್ಮ ಕ್ಷತ್ರಿಯ ಜೀವನವನ್ನು ಸುಡಬೇಕು. ಕೃಷ್ಣ, ನನಗೆ ಸರ್ವಾತ್ಮನ ಈ ಯುದ್ಧದಲ್ಲಿ ಆಶೆಯಿಲ್ಲ. ಆದರೆ ಕ್ಷತ್ರಿಯರು ನನ್ನನ್ನು ಕೈಲಾಗದವನೆಂದು ಅಪಹಾಸ್ಯ ಮಾಡುವರು. ಆ ಅಪದ ಆ ಅಪವಾದವನ್ನು ತಪ್ಪಿಸುವುದಕ್ಕಾಗಿಯೇ ಆ ಅಪವಾದವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿಯೇ ಈಗ ನಾನು ಈ ಯುದ್ಧಕ್ಕೆ ಕೈಯೆಕ್ಕಿದೆನು. ಯುದ್ಧಕ್ಕೆ ನಿಂತ ಮೇಲೆ ಹಿಂಜರಿಯುವುದಕ್ಕಿಲ್ಲ. ಏನೋ ಒಂದು ವಿಧದಿಂದ ಅದನ್ನು ಮುಗಿಸಿಯೇ ತೀರಬೇಕು. ಇನ್ನು ಕೌರವ ಸೈನ್ಯವಿದ್ದ ಕಡೆಗೆ ರಥವನ್ನು ನಡೆಸು. ದಾಟಲಸಾಧ್ಯವಾದ ಈ ಯುದ್ಧ ಸಾಗರವನ್ನು ನನ್ನ ತೋಳುಗಳಿಂದಲೇ ದಾಟುವೆನು. ಈಗ ನಾವು ಹೆದರಿ ವಿಳಂಬ ಮಾಡುವುದಕ್ಕೆ ಕಾಲವಲ್ಲ ಎಂದನು.
ಈ ಮಾತನ್ನು ಕೇಳಿದೊಡನೆ ಕೃಷ್ಣನು ವಾಯುವೇಗವುಳ್ಳ ರಥಾಶ್ವಗಳನ್ನು ತಟ್ಟಿ ಮುಂದಕ್ಕೆ ಬಿಟ್ಟನು. ಈ ಕೃಷ್ಣಾರ್ಜುನರು ಬರುವುದನ್ನು ನೋಡಿದಾಗಲೇ ನಿನ್ನ ಸೈನ್ಯದಲ್ಲಿ ಪರ್ವಕಾಲದಲ್ಲಿ ಬಿರುಗಾಳಿಯಿಂದ ಕದಲಿದ ಮಹಾಸಮುದ್ರದಲ್ಲಿ ಹೇಗೋ ಹಾಗೆ ದೊಡ್ಡ ಕೋಲಾಹಲವೆದ್ದಿತು. ಅಪರಾಹ್ನದಲ್ಲಿ ದೊಡ್ಡ ಯುದ್ಧಾರಂಭವಾಯಿತು. ಭೀಷ್ಮನು ಪಾಂಡವರು ಕೈಕಲೆತರು. ವಸುಗಳು ಇಂದ್ರನನ್ನು ಹೇಗೋ ಹಾಗೆ ನಿನ್ನ ಮಕ್ಕಳೆಲ್ಲರೂ ದ್ರೋಣನನ್ನು ಮುಂದಿಟ್ಟುಕೊಂಡು ಭೀಮನನ್ನು ಎದುರಿಸಿದರು. ಭೀಷ್ಮನು, ಕೃಪನು, ಭಗದತ್ತನು, ಸುಶರ್ಮನು ಈ ನಾಲ್ವರು ಅರ್ಜುನನನ್ನು ಎದುರಿಸಿದರು. ಬಾಹ್ಲೇಕ ಕೃತವರ್ಮರಿಬ್ಬರು ಸಾತ್ಯಕಿಗೆ ಎದುರಾದರು. ಅಂಬಷ್ಠರಾಜನು ಅಭಿಮನ್ಯುವನ್ನು ಎದುರಿಸಿದನು. ಹೀಗೆಯೇ ಇತರ ಕ್ಷತ್ರಿಯರು ಬೇರೆ ಕ್ಷತ್ರಿಯರನ್ನು ಎದುರಿಸಿದರು. ಯುದ್ಧಾರಂಭವಾಯಿತು. ಭೀಮಸೇನನು ನಿನ್ನ ಮಕ್ಕಳನ್ನು ಕಂಡಾಗಲೆಲ್ಲ ತುಪ್ಪವನ್ನು ಸುರಿದ ಬೆಂಕಿಯಂತೆ ಕೋಪದಿಂದ ಉರಿಯುತ್ತಿದ್ದನು. ಭೀಮನನ್ನು ಕಂಡೊಡನೆ ನಿನ್ನ ಮಕ್ಕಳೆಲ್ಲರೂ ಸೇರಿ ಬಾಣವರ್ಷಗಳಿಂದ ಅವನನ್ನು ಮುಚ್ಚಿದರು. ಆಗ ಭೀಮನು ಕೋಪದಿಂದ ಕಡೆಬಾಯಿಗಳನ್ನು ನೆಕ್ಕುತ್ತಾ ಕೊಬ್ಬಿದ ಹುಲಿಯಂತೆ ಮುಂದೆ ಬಿದ್ದು ವಿಶಾಲವಾದ ಎದೆಯುಳ್ಳ ನಿನ್ನ ಮಗನಾದ ದುರ್ಯೋಧನನನ್ನು ತೀಕ್ಷ್ಣವಾದ ಒಂದು ಕ್ಷುರಪ್ರಾಯುಧದಿಂದ ಹೊಡೆದನು. ಆಗ ದುರ್ಯೋಧನನಿಗೆ ಮೂರ್ಛೆ ಬಂದಂತಾಗಿ ಇಂದ್ರಿಯಗಳು ಪರವಶವಾದವು. ಇಷ್ಟರಲ್ಲಿಯೇ ಭೀಮನು ಮತ್ತೊಂದು ಭಲ್ಲಾಯುಧದಿಂದ ಸಿಂಹವು ಅಲ್ಪ ಮೃಗಗಳನ್ನು ಮೃಗವನ್ನು ಹೇಗೋ ಹಾಗೆ ಕುಂಡಲಿ ಎಂಬುವನನ್ನು ಹೊಡೆದು ಕೆಡಹಿದನು. ಆಮೇಲೆ ನಿನ್ನ ಮಕ್ಕಳನ್ನು ಕೊಲ್ಲುವುದಕ್ಕಾಗಿ ಭೀಮನು ಬೇರೆ ಏಳು ಬಾಣಗಳನ್ನು ಸಂಧಾನ ಮಾಡಿ ಪ್ರಯೋಗಿಸಿದನು. ಆ ಏಳು ಬಾಣಗಳಿಂದ ಕ್ರಮವಾಗಿ ನಿನ್ನ ಮಕ್ಕಳಾದ ಅನಾದೃಷ್ಟಿ, ಕುಂಡಭೇದಿ, ವಿರಾಜ, ದೀಪ್ತಲೋಚನ, ದೀರ್ಘಬಾಹು, ಸುಬಾಹು, ಮಕರಧ್ವಜರೆಂಬ ಏಳು ಮಂದಿಯು ರಥದಿಂದ ಕೆಳಗೆ ಬಿದ್ದು ರಕ್ತದಿಂದ ತೊಯ್ದ ಮೈಯುಳ್ಳವರಾಗಿ ವಸಂತ ಕಾಲದಲ್ಲಿ ಗಾಳಿಯಿಂದ ಮುರಿದು ಬಿದ್ದ ಪುಷ್ಪಿತಗಳಾದ ಮುತ್ತುಗದ ಮರಗಳಂತೆ ಕಾಣುತ್ತಿದ್ದರು. ಈ ಸ್ಥಿತಿಯನ್ನು ನೋಡಿ ನಿನ್ನ ಬೇರೆ ಮಕ್ಕಳೆಲ್ಲರೂ ಯಮನೇ ಭೀಮರೂಪದಿಂದ ತಮ್ಮನ್ನು ಕೊಲ್ಲುವುದಕ್ಕೆ ಬಂದಿರುವನೆಂದು ಭಯಪಟ್ಟು ರಣರಂಗವನ್ನು ಬಿಟ್ಟು ಓಡಿಹೋದರು. ಆಗ ದ್ರೋಣನು ನಿನ್ನ ಮಕ್ಕಳನ್ನೆಲ್ಲ ಭೀಮನು ಕೊಲ್ಲುತ್ತಿರುವುದನ್ನು ನೋಡಿ ಅವನನ್ನು ಬಾಣ ವರ್ಷಗಳಿಂದ ತಡೆದನು. ಸುತ್ತಲೂ ಅವನನ್ನು ತನ್ನ ಬಾಣಗಳಿಂದ ಮುಚ್ಚಿಬಿಟ್ಟನು. ಆದರೇನು, ಆಗ ಭೀಮನು ತೋರಿಸಿದ ಸಾಹಸವು ಅತ್ಯಾಶ್ಚರ್ಯಕರವಾಯಿತು. ದ್ರೋಣನು ತನ್ನ ಮೇಲೆ ಬಾಣವರ್ಷವನ್ನು ಕರೆಯುತ್ತಿದ್ದರು. ಮಳೆಯಲ್ಲಿ ನಿಂತ ಮಹಾವೃಷಭದಂತೆ ಭೀಮನು ಆ ದ್ರೋಣನ ಬಾಣವರ್ಷವನ್ನು ಲಕ್ಷ್ಯ ಮಾಡದೆ ನಿನ್ನ ಮಕ್ಕಳನ್ನು ಹೊಡೆಯುತ್ತಲೇ ಇದ್ದನು. ಅಲ್ಲದೆ ಆಗ ಭೀಮನು ದ್ರೋಣನ ಬಾಣವರ್ಷಗಳನ್ನು ಸಹಿಸಿಕೊಂಡು ತಾನು ಅವನ ಮೇಲೆ ಬಾಣಗಳನ್ನು ಬಿಡುತ್ತಾ ಅದೇ ಕಾಲದಲ್ಲಿ ಅವನು ನಿನ್ನ ಮಕ್ಕಳನ್ನು ಕೊಲ್ಲುತ್ತಿದ್ದನು. ಅವನ ಈ ಸಾಹಸ ಕಾರ್ಯವು ನೋಡುವವರಿಗೆಲ್ಲ ಆಶ್ಚರ್ಯವನ್ನು ಉಂಟು ಮಾಡುತ್ತಿತ್ತು.
ಆಗ ಭೀಮನು ಜಿಂಕೆಗಳ ಮಂದೆಯಲ್ಲಿ ಸೇರಿದ ಹುಲಿಯಂತೆ ನಿನ್ನ ಮಕ್ಕಳ ನಡುವೆ ಅಟ್ಟಹಾಸ ಮಾಡುತ್ತಿದ್ದನು. ಒಂದು ತೋಳವು ಕುರಿಗಳ ಮಂದೆಯಲ್ಲಿ ನುಗ್ಗಿದರೆ ಹೇಗೋ ಹಾಗೆ ಆ ವೃಕೋದರನು ನಿನ್ನ ಮಕ್ಕಳನ್ನೆಲ್ಲ ರಣರಂಗದಲ್ಲಿ ನಿಲ್ಲದಂತೆ ಓಡಿಸುತ್ತಿದ್ದನು. ಇದು ಹೀಗಿರಲು ಇತ್ತಲಾಗಿ ಭೀಷ್ಮನು, ಭಗದತ್ತನು, ಕೃಪನು ಅರ್ಜುನನನ್ನು ಎದುರಿಸಿ ಅವನನ್ನು ಬಾಣಗಳಿಂದ ತಡೆದರು. ಅರ್ಜುನನು ಅವರ ಅಸ್ತ್ರಗಳನ್ನೆಲ್ಲ ಪ್ರತ್ಯಸ್ತ್ರಗಳಿಂದ ತಡೆದು ನಮ್ಮ ಕಡೆಯ ಅನೇಕ ವೀರರನ್ನು ಮೃತ್ಯುವಿನ ಬಾಯಿಗೆ ತುತ್ತಾಗಿಸಿದನು. ಮತ್ತೊಂದು ಕಡೆಯಲ್ಲಿ ಅಭಿಮನ್ಯುವು ರಥಿಕ ಶ್ರೇಷ್ಠನೆಂದು ಲೋಕಪ್ರಖ್ಯಾತನಾದ ಅಂಬಷ್ಟರಾಜನ ರಥವನ್ನು ಬಾಣಗಳಿಂದ ಭೇದಿಸಿ ಅವನನ್ನು ಬಾಣಗಳಿಂದ ಹೊಡೆಯುತ್ತಿದ್ದನು. ರಥವು ಮುರಿದೊಡನೆ ಅಂಬಷ್ಠನು ಆ ರಥದಿಂದ ಹಾರಿ ಕೃತವರ್ಮನ ರಥವನ್ನೇರಿ ಒಂದು ಶಕ್ತಿಯನ್ನು ಅಭಿಮನ್ಯುವಿನ ಮೇಲೆ ಬೀಸಿದನು. ಆ ಶಕ್ತಿಯು ಬರುತ್ತಿರುವಾಗಲೇ ಅಭಿಮನ್ಯುವು ತನ್ನ ಹಸ್ತಲಾಘವದಿಂದ ಅದನ್ನು ತನ್ನ ಬಾಣಗಳಿಂದ ಭೇದಿಸಿಬಿಟ್ಟನು. ಈ ಅದ್ಭುತ ಕಾರ್ಯವನ್ನು ನೋಡಿ ಸೈನ್ಯಗಳಲ್ಲಿ ಭಲೆ ಭಲೆ ಎಂಬ ಸಾಧುವಾದಗಳು ಹೊರಟವು. ಮತ್ತೊಂದು ಕಡೆಯಲ್ಲಿ ದೃಷ್ಟದ್ಯುಮ್ನನೇ ಮೊದಲಾದವರು ನಿನ್ನ ಸೈನ್ಯವನ್ನು ಎದುರಿಸಿ ಹೊಡೆಯುತ್ತಿದ್ದರು. ನಿನ್ನ ಕಡೆಯವರು ಪಾಂಡವರ ಸೈನ್ಯಗಳನ್ನು ಕೊಲ್ಲುತ್ತಿದ್ದರು. ಉಭಯ ಪಕ್ಷದಲ್ಲಿಯೂ ಭಯಂಕರವಾದ ಕೊಲೆಯು ನಡೆಯಿತು. ಎರಡು ಕಡೆಗಳಲ್ಲಿಯೂ ದೊಡ್ಡ ಆಕ್ರಂದನವು ಕೇಳಿಸಿತು. ಆಗಿನ ಯುದ್ಧದಲ್ಲಿ ಕೆಲವರು ಒಬ್ಬರನ್ನೊಬ್ಬರು ತಲೆಕೂದಲುಗಳನ್ನು ಹಿಡಿದೆಳೆದು ಉಗುರುಗಳಿಂದಲೂ ಹಲ್ಲುಗಳಿಂದಲೂ ಹೋರಾಡುವರು, ಮುಷ್ಟಿಗಳಿಂದಲೂ ಮಂಡಿಗಳಿಂದಲೂ ಗುದ್ದುವರು, ಅಂಗೈಗಳಿಂದ ಅಪ್ಪಳಿಸುವರು, ಕತ್ತಿಗಳಿಂದಲೂ ತೋಳುಗಳಿಂದಲೂ ಒಬ್ಬರನ್ನೊಬ್ಬರು ಹೊಡೆದಾಡುವರು, ತಕ್ಕ ಅವಕಾಶಗಳನ್ನು ನೋಡಿಕೊಂಡು ಒಬ್ಬರನ್ನೊಬ್ಬರು ಕೊಲ್ಲುವರು. ತಂದೆಯು ಮಗನೆಂದು ಮಗನು ತಂದೆಯೆಂದು ನೋಡದೆ ಸಿಕ್ಕಿದವರನ್ನು ಸಿಕ್ಕಿದ ಹಾಗೆ ಕೊಲ್ಲುತ್ತಿದ್ದರು. ಚಿನ್ನದ ಕಟ್ಟುಳ್ಳ ಧನುಸ್ಸುಗಳು, ಬೆಲೆಯುಳ್ಳ ಭೂಷಣಗಳು, ಚಿನ್ನ ಬೆಳ್ಳಿಗಳ ಹಿಡಿತಗಳಿಂದ ಹಿಡಿಗಳಿಂದ ಕೂಡಿ ಎಣ್ಣೆ ಹಾಕಿ ತೀಡಿ ಜ್ವಲಿಸುವಂತಿದ್ದ ಬಾಣಗಳು, ಒರೆಯಿಂದ ಕಿತ್ತ ಖಡ್ಗಗಳು, ಸುವರ್ಣ ಚಿತ್ರಿತಗಳಾದ ಗುರಾಣಿಗಳು, ಪ್ರಾಸ, ಯಷ್ಟಿ, ಶಕ್ತಿ ಮುಂತಾದ ಶಸ್ತ್ರಗಳು, ಪರಿಘ, ಪಟ್ಟಸ, ಮುಸಲ, ಭಿಂಡಿವಾಲ ಮೊದಲಾದ ವಿವಿಧ ಆಯುಧಗಳು, ವಿಚಿತ್ರವಾದ ರತ್ನಗಂಬಳಿಗಳು, ಚಾಮರಗಳು, ವ್ಯಜನಗಳು, ಛತ್ರಗಳು ಮುರಿದು ರಣರಂಗದಲ್ಲಿ ರಾಶಿ ರಾಶಿಯಾಗಿ ಬಿದ್ದಿದ್ದವು. ಶಸ್ತ್ರಗಳನ್ನು ಕೈಯಲ್ಲಿ ಹಿಡಿದಿದ್ದಂತೆಯೇ ಅನೇಕ ಯೋಧರು ಸತ್ತು ಮಲಗಿದ್ದರು. ಇನ್ನೂ ಅವರು ಬದುಕಿರುವಂತೆಯೇ ಕಾಣುತ್ತಿದ್ದರು. ಅವರಲ್ಲಿ ಗದೆಯಿಂದ ಹರಿದ ಮೈಯುಳ್ಳವರು, ಮುಸಲ ಪ್ರಹಾರದಿಂದ ತಲೆಯೊಡೆದವರು, ಆನೆ ಕುದುರೆಗಳ ಕಾಲಿಗೆ ಸಿಕ್ಕಿ ನಜ್ಜು ಗುಜ್ಜಾದವರು ಎಷ್ಟೋ ಮಂದಿಯಿದ್ದರು. ಅಲ್ಲದೆ ಆನೆ ಕುದುರೆ ಕಾಲಾಳುಗಳ ಶರೀ ಶರೀರ ರಾಶಿಗಳಿಂದ ರಣರಂಗವೆಲ್ಲವೂ ಮರೆಸಿ ಹೋಗಿ ಪರ್ವತಗಳು ಮುರಿದು ಬಿದ್ದ ಭೂಪ್ರದೇಶದಂತೆ ಕಾಣಿಸುತ್ತಿದ್ದಿತು.
ಮತ್ತು ಆ ರಣರಂಗದಲ್ಲಿ, ಆ ರಣಾಂಗಣದಲ್ಲಿ ತುಂಡು ತುಂಡಾಗಿ ಮುರಿದು ಬಿದ್ದ ಶಕ್ತಿಗಳು, ವೃಷ್ಟಿಗಳು, ಬಾಣಗಳು, ತೋಮರಗಳು, ಪ್ರಾಸ, ಪಟ್ಟಸ, ಖಡ್ಗಗಳು, ಅವಸ್ಕಂದಗಳು, ಗಂಡುಗೊಡಲಿಗಳು, ಪರಿಘಗಳು, ಬೆಂಡಿವಾಲಗಳು, ಶತಗ್ನಿಗಳು ಇವುಗಳಿಂದ ರಣಭೂಮಿಯೆಲ್ಲ ಮರೆಸಲ್ಪಟ್ಟಿತ್ತು. ಗಾಯಪಟ್ಟ ಶರೀರಗಳು ಎಲ್ಲೆಲ್ಲಿಯೂ ಕಾಣಿಸುತ್ತಿದ್ದವು. ಅವರಲ್ಲಿ ಶಸ್ತ್ರಬಾಧೆಯಿಂದ ಕೂಗುವುದಕ್ಕೂ ಶಕ್ತಿಯಿಲ್ಲದವರು ಕೆಲವರು, ಮೆಲ್ಲಗೆ ಕೂಗುವವರು ಕೆಲವರು, ರಕ್ತದಲ್ಲಿ ತೇಲಾಡುವವರು ಕೆಲವರು, ಮೃತರಾಗಿ ಬಿದ್ದವರು ಕೆಲವರು. ಹೀಗೆ ಆ ರಣಭೂಮಿಯೆಲ್ಲ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿದ್ದಿತು. ಅಲ್ಲಲ್ಲಿ ಚಂದನಾನುಲೇಪನಗಳಿಂದಲೂ ತೋಳ್ಬಳೆಗಳಿಂದಲೂ ಕೈಗೋಸಣಿಗೆಗಳಿಂದಲೂ ಕೂಡಿದ ಹಾಗೆಯೇ ಆನೆಯ ಸೊಂಡಿಲಿನಂತೆ ಉದ್ದವಾದ ವೀರ ಕ್ಷತ್ರಿಯರ ತೋಳುಗಳು, ತೊಡೆಗಳು, ಕಿರೀಟ ಕಿರೀಟ ಕುಂಡಲಗಳಿಂದ ಶೋಭಿತಗಳಾದ ತಲೆಬುರುಡೆಗಳು ಅಲ್ಲಲ್ಲಿ ತುಂಡು ತುಂಡಾಗಿ ಬಿದ್ದಿದ್ದವು. ರಕ್ತದಿಗ್ಧಗಳಾದ ಸುವರ್ಣ ಕವಚಗಳು ಅಲ್ಲಲ್ಲಿ ಉರಿಯಿಲ್ಲದ ಬೆಂಕಿಯಂತೆ ಪ್ರಕಾಶಿಸುತ್ತಿದ್ದವು. ಕಳಚಿ ಬಿದ್ದ ಆಭರಣಗಳು, ಮುರಿದ ಧನುರ್ಬಾಣಗಳು, ಪುಡಿ ಪುಡಿಯಾದ ರಥಗಳು, ನಾಲಗೆಯನ್ನು ನೀಡಿ ರಕ್ತದಿಂದ ತೊಯ್ದು ಸತ್ತು ಬಿದ್ದ ಕುದುರೆಗಳು, ಮಗುಚಿ ಬಿದ್ದ ಬಾಣದ ಪೆಟ್ಟಿಗೆಗಳು, ಮುರಿದ ಧ್ವಜ ಪತಾಕೆಗಳು, ಪುಡಿ ಪುಡಿಯಾಗಿ ಅಲ್ಲಲ್ಲಿ ಬಿದ್ದಿರುವ ಶಂಖಗಳು, ಸುಂಡಿಲು ಕತ್ತರಿಸಿ ಬಿದ್ದ ಆನೆಗಳು ಇವೆಲ್ಲ ರಣರಂಗದ ನಾನಾ ಕಡೆಗಳಲ್ಲಿ ತುಂಬಿದ್ದವು. ಇದರಿಂದ ಆ ರಣಭೂಮಿಯು ವಿಚಿತ್ರ ಆಭರಣಗಳಿಂದ ಅಲಂಕೃತಳಾದ ಒಂದು ಸ್ತ್ರೀಯಂತೆ ಕಾಣಿಸುತ್ತಿತ್ತು. ಅಲ್ಲಲ್ಲಿ ಕೆಲವು ಆನೆಗಳು ದುಸ್ಸಹವಾದ ವೇದನೆಯಿಂದ ಕೆಳಗೆ ಬಿದ್ದು ಸೊಂಡಿಲುಗಳಿಂದ ನಿಟ್ಟುಸಿರನ್ನು ಬಿಟ್ಟು ಜಲಕಣಗಳನ್ನು ಎರಚುತ್ತಾ ದೀನ ಧ್ವನಿಯಿಂದ ಕೂಗುತ್ತಿದ್ದವು. ಈ ಆನೆಗಳಿಂದ ಆ ರಣರಂಗವು ಬೆಟ್ಟಗಳಿಂದ ಆವರಿಸಲ್ಪಟ್ಟಂತೆ ಕಾಣಿಸುತ್ತಿದ್ದಿತು. ಆನೆಯ ಮೇಲೆ ಹೊದಿಸತಕ್ಕ ನಾನಾ ಬಗೆಯ ಕಂಬಳಿಗಳು, ಆನೆಯ ಮೇಲೆ ಹಾಸತಕ್ಕ ಕೌದಿಗಳು, ವೈಡೂರ್ಯ ಖಚಿತಗಳಾದ ಹಿಡಿಗಳುಳ್ಳ ಅಂಕುಶಗಳು, ಆನೆಯ ಕತ್ತಿಗೆ ಕಟ್ಟಿದ ಘಂಟೆಗಳು, ಹರಿದು ಹೋದ ರತ್ನ ಕಂಬಳಿಗಳು, ವಿಚಿತ್ರವಾದ ಆನೆಯ ಕಂಠಾಭರಣಗಳು, ಚಿನ್ನದ ಹೊರಜೆಗಳು, ಮುರಿದ ಯಂತ್ರಗಳು, ಚಿನ್ನದ ತೋಮರಗಳು ಆ ರಣರಂಗದ ಎಲ್ಲ ಕಡೆಯೂ ಕಾಣಿಸುತ್ತಿದ್ದವು. ಮತ್ತು ಅಲ್ಲಲ್ಲಿ ಕೆಲವು ಕಡೆ ಕುದುರೆಗಳ ಎದೆಗೆ ಕಟ್ಟತಕ್ಕ ಕವಚಗಳಿಂದಲೂ, ತೋಳ್ಬೊಳೆಗಳೊಡನೆ ತುಂಡಾಗಿ ಬಿದ್ದ ರಾವುತರ ತೋಳುಗಳಿಂದಲೂ, ಹರಿತವಾದ ಪ್ರಾಸಗಳಿಂದಲೂ, ರಿಷ್ಟಿಗಳಿಂದಲೂ, ಹರಿದು ಬಿದ್ದ ವಿಚಿತ್ರ ವರ್ಣದ ತಲೆಪಾಗುಗಳಿಂದಲೂ, ವಿಚಿತ್ರ ಬಾಣಗಳಿಂದಲೂ, ಚೆನ್ನಾಗಿ ಹದ ಮಾಡಿದ ಜಿಂಕೆಯ ಚರ್ಮದಿಂದ ರಚಿತವಾದ ಕುದುರೆಯ ಜೀನುಗಳಿಂದಲೂ, ಬೆಲೆಯುಳ್ಳ ರಾಜಕಿರೀಟಗಳಿಂದಲೂ, ಛತ್ರ ಚಾಮರ ವ್ಯಜನಾದಿ ರಾಜ ಚಿಹ್ನೆಗಳಿಂದಲೂ ಆ ರಣರಂಗವನ್ನೆಲ್ಲ ಮುಚ್ಚಿದಂತೆ ಕಾಣಿಸುತ್ತಿತ್ತು. ಅಲ್ಲಲ್ಲಿ ಚಂದ್ರನಂತೆಯೂ ಕಮಲದಂತೆಯೂ ಮನೋಹರವಾಗಿ ಕರ್ಣ ಕುಂಡಲಗಳಿಂದಲೂ ಕುಡಿ ಮೀಸೆಗಳಿಂದಲೂ ಒಪ್ಪುತ್ತಿದ್ದ ವೀರರ ತಲೆಬುರುಡೆಗಳು ಉರುಳಾಡುತ್ತಿದ್ದವು. ಇದರಿಂದ ಆ ರಣಭೂಮಿಯು ಗ್ರಹ ನಕ್ಷತ್ರಗಳಿಂದ ಕೂಡಿದ ಆಕಾಶದಂತೆ ಕಾಣಿಸುತ್ತಿತ್ತು. ಓ ಮಹಾರಾಜ, ಹೀಗೆ ಆ ಮಹಾ ಸೈನ್ಯಗಳೆರಡು ಒಂದನ್ನೊಂದು ಎದುರಿಸಿ ಅನೇಕರನ್ನು ಕೊಂದು ಹಾಕಿತು. ಹೀಗೆ ಆ ಯುದ್ಧದಲ್ಲಿ ಅನೇಕರು ಸತ್ತು ಉಳಿದ ಸೈನ್ಯಗಳು ಯುದ್ಧದಿಂದ ಬಹಳವಾಗಿ ಆಯಾಸಗೊಂಡಿದ್ದವು. ಇಷ್ಟರಲ್ಲಿ ರಾತ್ರಿಯಾಗುತ್ತಾ ಬಂದಿತು. ಯುದ್ಧಕ್ಕೆ ಉತ್ಸಾಹದಿಂದ ಮುಂದೆ ಬರುವವರು ಒಬ್ಬರಾದರೂ ಕಾಣಲಿಲ್ಲ. ಭಯಂಕರವಾದ ಕಗ್ಗತ್ತಲೆಯು ಸುತ್ತಲೂ ಕವಿಯುತ್ತಾ ಬರುವುದನ್ನು ನೋಡಿ ಕೌರವ ಪಾಂಡವರಿಬ್ಬರು ತಮ್ಮ ತಮ್ಮ ಸೈನ್ಯಗಳನ್ನು ಹಿಂದಕ್ಕೆ ಕರೆದುಕೊಂಡು ತಮ್ಮ ತಮ್ಮ ಶಿಬಿರಗಳಿಗೆ ಹೋಗಿ ಸೇರಿದರು. ಇಲ್ಲಿಗೆ ಎಂಟನೆಯ ದಿನದ ಯುದ್ಧವು ಮುಗಿಯಿತು. ಇದು ತೊಂಬತ್ತಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.